ಯಾವಾಗೂ ಹಿಂಗೆ ಪಟ್ಟೆ ಹೇಳೋರು, ಬೆಳಗೆರೆ ಗಟ್ಟಿ ಪಿಂಡ ನಿಮ್ಮನ್ನೆಲ್ಲ ಕಳಿಸೇ ನಾನು ಹೋಗೋದು ಅಂತಲೇ ಹೇಳೋರು ಅವರು. ನಂದು ಇಚ್ಛಾ ಜನನ ಇಚ್ಛಾ ಮರಣ ಅನ್ನೋರು. ಅದು ಮೊದಲಿಂದ ನೀವು ನೋಡಿದ್ದೀರ, ಅವ್ರನ್ನ ಯಾರೂ ಟೇಮ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾರೂ ಹಿಡ್ದಿಡೋಕ್ಕಾಗ್ತಿರ್ಲಿಲ್ಲ.
ಬಹುಶಃ ಬ್ಯಾರಿಯಾಟ್ರಿಕ್ ಮಾಡಿಸಿದ ನನ್ನ ಪ್ರಾಬ್ಲಮ್ ಆಯ್ತಾ?
ಇಲ್ಲ, ಅಂದರೆ ತುಂಬ ಅಂತ್ಯ ಅಂತ ನಾನು ಇನ್ನೂ ಭಾವಿಸಿಲ್ಲ. ಇಲ್ಲ, ಬೇರಿಯಾಟಿಕ್ ಮಾಡಿಸಿದ್ದಕ್ಕೆ ಅಂತ ಬಹುಶಃ ಇಲ್ಲ, ಯಾಕಂದರೆ ಸುಮಾರು ವರ್ಷಗಳಾಗ್ಬಿಟ್ಟಿತ್ತು. ಆಮೇಲೆ ಶಿಸ್ತೇನು ಇದು ಮಾಡಿರಲಿಲ್ಲ ಅವರು, ಬ್ರೇಕ್ ಮಾಡಿರಲಿಲ್ಲ. ಆಮೇಲೆ ಡಯಾಬಿಟಿಕ್ಕನ್ನು ಅವ್ರಿಗೆ ಹ್ಯಾಂಡಲ್ ಮಾಡಿ ತುಂಬ ಚೆನ್ನಾಗಿ ಗೊತ್ತಿತ್ತು. ಅವರಿಗೆ ಡಯಾಬಿಟಿಕ್ ತುಂಬ ಬೇಗ ಬಂದಿತ್ತು. When his age of 22 ಅವ್ರಿಗೆ he was diabetic. So ಅವ್ರಿಗೆ ಗೊತ್ತಿತ್ತು ಡಯಾಬಿಟೀಸ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕಂತ ಗೊತ್ತಿತ್ತು. ಅದಕ್ಕೆ ಬೇರಿಯಾಟಿಕ್ಗೆ ಅಫ್ಕೋರ್ಸ್ ಅವ್ರಿಗೆ ತಿನ್ನೋದು ತುಂಬ ಕಮ್ಮಿನೇ ಆಗ್ಬಿಟ್ಟಿತ್ತು, ತಿಂತಾ ಇರಲಿಲ್ಲ. ಕೊನೆಗೆ ತಿನ್ನಕ್ಕೆ ಹಠ ಮಾಡ್ತಿದ್ರು. ಬೇರಿಯಾಟಿಕ್ಗೆ ಸಂಬಂಧ ಇಲ್ಲ ಅದು, ಅದಕ್ಕೂ ಬೇರಿಯಾಟಿಕ್ಗೆ ಏನಿರಲಿಲ್ಲ. ಆಮೇಲೆ ಕುಡ್ತಾ ಕೂಡ ಮೊದಲಿನ ಥರ ಕುಡಿತಾ ಇರಲಿಲ್ಲ. ಸಿಗ್ರೇಟ್ ಸೇದೋರು, ಸಿಗ್ರೇಟು ಮೊದಲಿನಷ್ಟು 40, 45, ಫಸ್ಟು 100, 100ರಿಂದ 70, ಅಲ್ಲಿಂದ 50, ಅಲ್ಲಿಂದ 40, 45, ಅದು ಭಾಗ ಕಟ್ಟಾಗೋಗಿತ್ತು. 18 ಹಂಗೆ ಬಂದಿತ್ತು. ಒಂದು ಪ್ಯಾಕೆಟು ಅಲ್ಲಿಗೆ ಬಂದಿದ್ದು. ಅದೇ ದೊಡ್ಡದು, ಅದೇ ಜಾಸ್ತಿ ಆ್ಯಕ್ಚುಲಿ, ಅದೇ ನಮ್ಗೆ ಕಮ್ಮಿ ಅಪ್ಪಂಗೆ ಹೋಲಿಸಿದ್ರೆ, ಮೊದಲಿಂಗೆ ಹೋಲಿಸಿದ್ರೆ ಅದೇ ಕಮ್ಮಿ. ಒಂದು ಪ್ಯಾಕೆಟಿಗೆ ಬಂದಿದ್ದರು. ಆಮೇಲೆ ಸಿಗರೇಟು ಹಚ್ಕೊಳ್ಳೋರು, ಸೇದತನ ಇರಲಿಲ್ಲ ಎಷ್ಟೋ ಬಾರಿ, ಸುಮ್ಮನೆ ಹಚ್ಚಿಟ್ಕೊಂಡಿರೋದು, ಅದು ಇರಬೇಕಷ್ಟೇ ಕೈಯಲ್ಲಿ, ಹಂಗಾಗ್ಬಿಡೋದು. ಎಷ್ಟೋ ಸಾರಿ ಒಂದು ಪ್ಯಾಕೆಟಲ್ಲಿ ಒಂದು 6-7 ಸೇದಿದ್ರೆ ಹೆಚ್ಚು, ಇನ್ನು ಮಿಕ್ಕಿದೆಲ್ಲ ಹಚ್ಚೇ ಇರೋದಷ್ಟೆ. ನೋಡಿದ್ರೆ ಏನು ಯಾವಾಗೂ ಸಿಗರೇಟ್ ಕೈಯಲ್ಲಿರೋದು ಅಂತ ಸೇರ್ತಾನೆ ಇರಲಿಲ್ಲ. ಒಂದೆರಡು ಸತಿ ಏನೋ ಹಿಂಗೆ ಅನ್ನೋದು, ಆಮೇಲೆ ಹಿಡ್ಕೊಂಡೇ ಇರೋದು, ಹಂಗೆ ಮಾಡೋರು. ಕೊನೆಗೆ ಹಂಗಾಗ್ತಿತ್ತು. ನಿದ್ದೆ ತುಂಬ ಕಮ್ಮಿ ಮಾಡೋರು. ಒಂದು ದಿನಕ್ಕೆ 2 ಅವರ್ ನಿದ್ದೆ ಮಾಡಿದ್ರೆ ಹೆಚ್ಚು ಅಷ್ಟೇ. 24 ಗಂಟೆಲಿ 2 ಅವರ್, 2 ಅವರ್ಸ್ ನಿದ್ದೆ ಅಷ್ಟೇ. 2 ಗಂಟೆ ನಿದ್ದೆ ಮನುಷ್ಯಂಗೆ ದೇಹಕ್ಕೆ ತುಂಬಾ ಕಮ್ಮಿ. ಹಂಗೆ ಮಾಡ್ಕೊಂಬಿಟ್ಟಿದ್ರು ಅವರು. ಎದ್ದೇ ಇರೋರು, ಎಷ್ಟೊತ್ತಾದರೂ ಎದ್ದೇ ಇರೋರು, ಹಂಗೆ ಮಾಡ್ಕೊಂಡಿದ್ರು. ತಿಂತಾ ಇರಲಿಲ್ಲ ಸಫಿಷಿಯೆಂಟಾಗಿ ಕೊನೆಯಲ್ಲಿ. ಆಮೇಲೆ ನಿಮೋನಿಯಾ ಎಫೆಕ್ಟ್ ಆಯಿತು. ಸ್ವಲ್ಪ ಆರೋಗ್ಯ ಹದಗೆಡ್ತು. ಆರೋಗ್ಯ ದೃಷ್ಟಿನಲ್ಲಿ ಅವ್ರು ತುಂಬ ಬೇಗ ಹುಷಾರಾಗಿ ಇದು ಮಾಡ್ಕೊಳ್ಳೋರು, ಅಂದರೆ ಅಲರ್ಟ್ ಆಗೋರು ಬೇಗ.
ಅಲ್ಲ, ನಾನು ಹೇಳ್ತಾ ಇರೋದು ಇಲ್ಲ, ಕೆಲವು ಹೆಚ್ಚು ಕಮ್ಮಿ ಆಯಿತು ಅಂತ ದೃಷ್ಟಿಲಿದ್ದು ಕೊರಗಲ್ಲಿ ಸೆಲ್ಫ್ ಪನಿಷ್ಮೆಂಟ್ ಆ ಥರ.
ಇಲ್ಲ ಇಲ್ಲ ಇಲ್ಲ, ಆ ಥರ ಕೊರಗು, ಆಮೇಲೆ ನನಗೆ ಸೆಲ್ಫ್ ಡಿಸ್ಟ್ರಕ್ಷನ್ನು, ನನ್ನ ಸೆಲ್ಫ್ ಪನಿಷ್ಮೆಂಟು ಅಂಥದ್ರ ಮೇಲೆ ನಂಬುದವರೇ ಅಲ್ಲ ಅವರು. ಯಾವಾಗೂ ಹಿಂಗೆ ಪಟ್ಟೆ ಹೇಳೋರು, ಬೆಳಗೆರೆ ಗಟ್ಟಿ ಪಿಂಡ ನಿಮ್ಮನ್ನೆಲ್ಲ ಕಳಿಸೇ ನಾನು ಹೋಗೋದು ಅಂತಲೇ ಹೇಳೋರು ಅವರು. ಆ ಥರದ್ದೆಲ್ಲ ಏನಿರಲಿಲ್ಲ. ಬಟ್ ನಂದು ಇಚ್ಛಾ ಜನನ ಇಚ್ಛಾ ಮರಣ ಅನ್ನೋರು. ಅವ್ರನ್ನ ಯಾರೂ ಹೇಳೋಕ್ಕಾಗ್ತಿರ್ಲಿಲ್ಲ, ಇಂಥ ಟೈಮ್ಗೆ ತಿನ್ನಿ, ಇಂಥ ಟೈಮ್ಗೆ. ಅದು ಮೊದಲಿಂದ ನೀವು ನೋಡಿದ್ದೀರಾ, ಅದೇನು ನಿಮಗೂ ಏನು ಹೊಸದಲ್ಲ. ಅವ್ರನ್ನ ಯಾರೂ ಟೇಮ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾರೂ ಹಿಡ್ದಿಡೋಕ್ಕಾಗ್ತಿರ್ಲಿಲ್ಲ, ಯಾರ ಕೈಗೂ ಸಿಗ್ತಿರ್ಲಿಲ್ಲ. ಅವ್ರು ಏನು ಅನ್ಕೊಂತಾರೋ ಅವ್ರು ಅದನ್ನೇ ಮಾಡೋರು. ಇದನ್ನು ತಿನ್ನಬೇಡಿ, ಇದನ್ನು ಮಾಡಬೇಡಿ ಅಂದರೆ ಅವ್ರು ಅದನ್ನೇ ಮಾಡೋರು. ಸೊ ಹಂಗಿದ್ರು. ಬಟ್ it was not ನೆಗ್ಲಿಜೆನ್ಸಿನಲ್ಲೇನು heart attack ಆಗಲ್ಲ. ಆಗಿದ್ದಪ್ಪಂಗೆ ಹಾರ್ಟ್ ಅಟ್ಯಾಕ್ ಅಲ್ಲ, ಸಾರಿ, ಕಾರ್ಡಿಯಾಕ್ ಅರೆಸ್ಟ್. ಸೊ ಕಾರ್ಡಿಯಾಕ್ ಅರೆಸ್ಟ್ಗೂ ಕೊರ್ಗುಗೂ ಸೆಲ್ಫ್ ಪನಿಷ್ಮೆಂಟ್ಗೂ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ನಿನಗೆ ಕಾರ್ಡಿಯಾಕ್ ಅರೆಸ್ಟು ಇನ್ನು ಯಾವ್ಯಾವುದೋ ಕಾರಣಗಳಿಗಾಗ್ಬಿಡುತ್ತೆ. ಸೊ ಜಾಸ್ತಿ ಕೊಲೆಸ್ಟ್ರಾಲ್ಗೂ ಆಗುತ್ತೆ, ನಿಮಗೆ ಎಂತೆಂಥದಕ್ಕೂ ಆಗುತ್ತೆ, ಸ್ಟ್ರೆಸ್ಗೂ ಆಗುತ್ತೆ, ಲಾಟ್ ಆಫ್ ರೀಸನ್ಸ್. ನಿದ್ದೆಗೆಟ್ಟರೂ ಆಗುತ್ತೆ, ಇನ್ಸೋಮ್ನಿಯಾ. ಎಷ್ಟೋ ದಿನಗಳುಗಟ್ಟಲೆ ಎರಡೆರಡೇ 2-2 ಅವರ್ಸೇ ನಿದ್ದೆ ಮಾಡ್ತಾಯಿದ್ರು. ತುಂಬ ಓದೋರು, ಬರೆಯೋರು, ತುಂಬ ಮ್ಯೂಸಿಕ್ ಕೇಳೋರು, ಜೊತೆಗೆ ಯಾರಾದರೂ ಒಬ್ರು ಇರಲೇಬೇಕಿತ್ತು. ಕೊನೆಗೆ ಮಗು ಥರ ಆಗ್ಬಿಟ್ಟಿದ್ರು ಅವರು. ಕೊನೆಗಂತೂ ನಾನು ಇರಲೇಬೇಕಿತ್ತು, ನನಗೆ ತಪ್ಪಿಸ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗ್ಬಿಡ್ತಿತ್ತು. ನನಗೆ ಒಂಥರ ಮನೆಗೆ ನನಗೊಂದು ಪರ್ಸ್ನಲ್ ಲೈಫ್ ಇದೆ ಅನ್ನೋ ಥರ ಎಕ್ಸ್ಪ್ಲೇನ್ ಮಾಡಬೇಕಾಗ್ತಿತ್ತು. ಬಿಟ್ಬಿಡಿ ನಾನು ಮನೆಗೆ ಹೋಗ್ತೀನಿ ಅನ್ನೋ ಥರ ಹಂಗೆ ಮಾಡಿಬಿಡ್ತಿದ್ರು. ಇವಾಗ ಯಾಕೆ ಹಾಗೆ ಅನ್ನಿಸ್ತು ನನಗೆ ಅಂತ ಬೇಜಾರಾಗತ್ತೆ. ಬಟ್ ಆ ಟೈಮಲ್ಲಿ ನನಗೆ ನಾನು ಆಮೇಲೆ ಇವಾಗ ಲೇಟರ್ ಆನ್ when ಅಪ್ಪ ಫಿಸಿಕಲಿ ನನ್ನ ಜೊತೆ ಇಲ್ಲ, ಮೆಂಟಲಿ ಯಾವಾಗೂ ಇರ್ತಾರೆ, ಇಲ್ಲೇ ಇದ್ದಾರೆ, ಎಷ್ಟೇ ಅಂದ್ಕೊಂಡ್ರು ಮುಟ್ಟಕ್ಕಾಗಲ್ಲ, ಸ್ಪರ್ಶಿಸೋಕ್ಕಾಗಲ್ಲ ಅವ್ರನ್ನ ಅನ್ನೋ ಒಂದು ಕೊರತೆ ಕೊರಗಿದ್ದೇ ಇದೆಯಲ್ಲ. ಈಗ ನನಗೆ ಮೊದಲು ಇವಾಗ ಒಂದು ನಾನೇ ನನ್ನ ಸೆಟ್ಲ್ಮೆಂಟಿಗೆ ಬಂದಿದ್ದೀನಿ. ಮೊದಲು ಇನ್ನು ನಾನೇ ಹುಚ್ಚಿ ಆಗ್ಬಿಟ್ಟಿದ್ದೆ, ನಾನೇ ಅಪ್ಪ ಬೇಕು ಅಪ್ಪ ಬೇಕು ಅಪ್ಪ ಬೇಕು, ನಾನೇ ನನ್ನನ್ನೇ ಅಡ್ಮಿಟ್ ಮಾಡಬೇಕಾಯ್ತು, ನಾನೇ ಒಂದು ಹುಚ್ಚಾಸ್ಪತ್ರೆಗೆ ಸೇರ್ಕೋಬೇಕಾಯ್ತು. ನನ್ನನ್ನು ಆ ಕೊರಗಿಂದ ಆಚೆ ತರೋಕ್ಕೆ ನಮ್ಮ ಮನೆಯವರೆಲ್ಲ ಶತಪ್ರಯತ್ನ ಮಾಡಬೇಕಾಯ್ತು. ನಾನೇ ನಿದ್ದೆ ಮಾತ್ರೆಗಳು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಒಂಥರ ನನ್ನ ಲೈಫೇ ಘೋರ ಅನ್ನೋ ಥರ ಆಗೋಗಿತ್ತು. ಸೊ ಹಿಂಗೆಲ್ಲ ಆಗ್ಬಿಟ್ಟಿತ್ತು. ಆ ಡಿಸ್ಟರ್ಬೆನ್ಸಲ್ಲಿ ಅವಾಗ ನಮ್ಮ ಮನೆಯವರೆಲ್ಲ ಹೇಳ್ತಾಯಿದ್ರು, ಈ ಥರ ನೀನು ಪುಣ್ಯವಂತೆ, ನಿನಗೆ ಅಪ್ಪನ ಜೊತೆ 24 ಗಂಟೆ ನೀನು ಅಪ್ಪ ನನ್ನ ಬಿಟ್ಬಿಡಿ ನಾನು ಮನೆಗೆ ಹೋಗ್ತೀನಿ ಅನ್ನೋ ಹಂಗೆ ಕೇಳ್ಕೊಳ್ಳೋ ಹಾಗೆ ಸಮಯ ಸಿಕ್ತು ಅಪ್ಪನ ಜೊತೆ ಇರೋಕ್ಕೆ. ಸತತವಾಗಿ 6 ವರ್ಷ ಅಪ್ಪನ ಪಕ್ಕಾನೇ ಕೂತ್ಕೊಂಡಿದ್ದೆ ನೀನು. ನಮ್ಮ ಅಕ್ಕ ಹೇಳೋದಾಗಲಿ, ನಮ್ಮ ತಮ್ಮ ಹೇಳೋದಾಗಲಿ. ಇವಾಗ ಕೇಳಿಸ್ಕೊಂಡಾಗ ಆವಾಗ ಇಲ್ಲ ನಂಗೆ ಅದು ಪನಿಷ್ಮೆಂಟು, ನಿಮ್ಗಳ ಥರ ನೆನಪಾಗ್ತಿದ್ದೀರಾ ಮಕ್ಕಳ ಬನ್ನಿ ಅಂತ ಕರೆದಾಗ ನಾನು ನಿಮ್ಮ ಥರನೇ ಹಾಂ ಅಪ್ಪ ಅಂತ ಹೇಳಿ ಒಂದು ಹಗ್ ಮಾಡಿ ಒಂದು ಮುತ್ಕೊಟ್ಟು ಬಂದ್ಬಿಡ್ತಾ ಇದ್ದೆ. ಹಾಗೆ ಇಡಬೇಕಿತ್ತು ಅಪ್ಪ ನನ್ನನ್ನು, ಪಕ್ಕನೇ ಇಟ್ಕೊಂಡ್ಬಿಟ್ರು, ಪನಿಷ್ಮೆಂಟ್ ಕೊಟ್ಬಿಟ್ರು.
ಪಕ್ಕನೇ ಇಟ್ಕೊಂಡು ಇವಾಗ ಅಪ್ಪ ಬೇಕು ಅಂದರೆ ಅಪ್ಪ ಇಲ್ಲ, ಯಾವಾಗ ನೋಡಿದ್ರು ಕಣ್ಬಿಟ್ಟ ತಕ್ಷಣ ಬಾನಿ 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 ಅಂದು ಅಂದು ಈಗ ನನಗೆ ಅಪ್ಪ ಅಂದರೆ ಇಲ್ಲವೇ ಇಲ್ಲ, ಅಪ್ಪ ಬೇಕು ಅಂದರೆ ನಂಗೆ ಅಪ್ಪ ಇಲ್ಲ ಅಂತ ಆ ಥರ ತಗೋತಾ ಇದ್ದವಳಿಗೆ ಈಗ ಪಾಸಿಟಿವ್ ಥಿಂಕಿಂಗ್ ನನಗೆ ಈಗ. I am so lucky. ನೀನೇ ಕಣೆ ಪುಣ್ಯವಂತೆ, ನೀನೇ ಪುಣ್ಯವಂತ, ಆ ಜಾಗದಲ್ಲಿ ಕೂತಿದ್ಯಾ, ಅಪ್ಪನ ದಿನ ಬದುಕ್ತಿದ್ಯಾ, ಅಪ್ಪ ಬರವಣಿಗೆ ಓದ್ತಿದ್ಯಾ, ಅಪ್ಪನ ಧ್ವನಿ ಕೇಳಿಸ್ಕೊಂತೀಯಾ, ಪ್ರತಿಯೊಂದು ಇವಾಗ ಜೀವಿಸ್ತಾ ಇದೆಯಾ ಅಪ್ಪನ ನೆನಪು. ನಮಗೂ ನೆನಪು, ನಮಗೂ ಅಪ್ಪನೇ, ಬಟ್ ಅಪ್ಪನ ಇನ್ನೂ ಹತ್ತಿರದಿಂದ ನೋಡ್ತಿದ್ಯಾ ನೀನು, ಹಂಗೆ ತಗೋ ಹಂಗೆ ತಗೋ ಅನ್ನೋರ್ನ ಈಗ ಅಲ್ವಾ ಸತ್ಯ ಇದು, ನಾನೇ ಪುಣ್ಯವಂತೆ ಅಂತ.
ಅವತ್ತಾಗಿದ್ದೇನೆ ಇಲ್ಲಿ.
ಆವತ್ತು ಎಡಿಷನ್ ಹೋಯಿತು ಫ್ರೈಡೇ, ನಮ್ಮದು ಫ್ರೈಡೇ ಆಗಿತ್ತು ಅವಾಗ ಎಡಿಷನ್ಸು ಹಾಯ್ ಬ್ಯಾಂಗ್ಳೂರ್ ಹೋಗೋದು. ಸೊ ಫ್ರೈಡೇ ನಾನು ಎಡಿಷನ್ ಕಳಿಸ್ಬಿಟ್ಟು ನಾನು ಇಲ್ಲೇ ಇದ್ದೆ. ಅವ್ರಿಗೆ ಆವಾಗ ಊಟ ಮಾಡಿಸಿದ್ರೆ ಮಾತ್ರ ಊಟ ಮಾಡೋರು, ಅದು ಊಟ ನಾನೇ ಮಾಡಿಸ್ಬೇಕಾಗಿತ್ತು, ನಾನು ಊಟ ಮಾಡಿಸ್ದೆ. ಸುಮಾರು 8 ಗಂಟೆ. ಇಲ್ಲಿ ಯಾವಾಗೂ ಇಲ್ಲ, ಇಲ್ಲಿರೋರು ಮೋಸ್ಟ್ ಆಫ್ the time ಮಂಚದ ಮೇಲೆ ಇರೋರು, ಮಂಚದ ಮೇಲೆ ಇದ್ದರು. ಮತ್ತು ನಾನು ಹೊರಡ್ತೀನಿ ಅಂತಂದೆ, ಊಟ ಮಾಡಿಸ್ತಿದ್ದೆ. ಊಟ ಆಯಿತು, ಮತ್ತು ಹಾಡಾಕು ಅಂದರು, ಹಾಡಾಕ್ದೆ. ಅದು ಹಾಡಾಯಿತು. ಹಾಡಾದ್ಮೇಲೆ ಹಾಡು ಯಾವುದೋ ನನ್ನ ಇದಕ್ಕೆ ನನ್ನ ಗ್ರಹಚಾರಕ್ಕೆ ಈಗೊಂದು ವಾರದ ಕೆಳಗೆ, ಅವತ್ತಿನ ದಿವಸ ಅಲ್ಲ, ಒಂದು 10 ದಿನನೇ ಆಗೋಗಿತ್ತು. ಒಂದು 10 ದಿನದ ಕೆಳಗೆ ಯಾವ್ದಾರ ಒಂದು ಹಾಡಾಕೆ ಅಂದರು. ಯಾವುದಾದ್ರೂ ಒಂದು ಹಾಡು ಹಾಕು ಅಂತಂದರು. ತಿನ್ನಿಸ್ತಾ ಇದ್ದೆ ಅವ್ರಿಗೆ ನಾನು. ತಿನ್ನಿಸ್ತಾ ಇರಬೇಕಾದ್ರೆ ಅವ್ರಿಗೆ ಹಾಡು ಕೇಳೋ ಇದಿತ್ತು. ಹಾಡು ಹಾಕಿದೆ ನಾನು. ಹಾಡು ಹಾಕಿದ ತಕ್ಷಣ ಮೊಸರನ್ನ ಏನೋ ತಿನ್ನಿಸ್ತಾ ಇದ್ದೆ. ಮೊಸರನ್ನ ತಿನ್ನಿಸ್ತಾ ಇದ್ದ ಒಳಗೆ ಈ ನನ್ಗರ ಆಚಾರಕ್ಕೆ ಇಸ್ ಖೇಲ್ ಮೇ ಹಮ್ ಹೋ ನ ಹೋ ಗರ್ದಿಶ್ ಮೇ ತಾರೆ ರಹೇಂಗೆ ಸದಾ ಮೇರಾ ನಾಮ್ ಜೋಕರ್ದು ಬಂತು.
ಹೇಳಮೇಲೆ ಸರಿ,
ಇಸ್ ಖೇಲ್ ಮೇ ಹಮ್ ಹೋ ನ ಹೋ ಗರ್ದಿಶ್ ಮೇ ತಾರೆ ರಹೇಂಗೆ ಸದಾ ಅಂತ ಮೇರಾ ನಾಮ್ ಜೋಕರ್ದು ಸಿನಿಮಾದು ಹಾಡು ಬಂತು. ಆ ಹಾಡಿನ ಅರ್ಥ ನಾವಿರ್ತೀವೋ ಇಲ್ವೋ, ನಕ್ಷತ್ರಗಳು ಇದ್ದೇ ಇರ್ತವೆ, ಇಂದಿನ ಯಾವತ್ತಲ್ಲ ನಾಳೆ ಯಾವತ್ತೂ ಇರ್ತವೆ ಅಂತ ಬಂತು ಅಲ್ವಾ? ಎಷ್ಟು ಸತ್ಯ ನೋಡು. ನಾನು ಸಾಯಂಕಾಲದ ಹೊತ್ತಿಗೆ ಅಲ್ಲಿರ್ತೀನಿ ಅಂತಂದರು. ಏನಪ್ಪ ಏನೋ ಮಾತಾಡ್ತೀರಾ ನೀವು ಅಂತ.
ಎಷ್ಟೊತ್ತಿಗೆ?
ಮಧ್ಯಾಹ್ನ ಸಾಯಂಕಾಲದ ಹೊತ್ತಿಗೆ ಅಲ್ಲಿರ್ತೀನಿ ಅಂತಂದರು. ಸೊ ಏನನ್ನ ಮಾತಾಡ್ತೀರಪ್ಪ ನೀವು, ಏನನ್ನ ಮಾತಾಡಬೇಡಿ ನೀವು ಅಂತಂದೆ. ಅದಕ್ಕೆ ಆಮೇಲೆ ನಾನು ಒಂದು ಟ್ರಿಕ್ ಎಲ್ಲ ಕಂಡುಹಿಡ್ಕೊಂಡ್ಬಿಟ್ಟಿದೆ. ತಕ್ಷಣ ಅಂತ ಮೂಡ್ಗೆ ಹೋಗ್ತಾ ಇದ್ದಾರೆ ಅಂದ ತಕ್ಷಣ ಬೇರೆ ಹಾಡಾಕ್ಬಿಡೋದು. ಅವ್ರಿಗೆ ಮರುಚರಿತ್ರ ಖುಷಿ ಖುಷಿಯಾಗಿರೋವಂಥ ಹಾಡು ಹಾಕ್ಬಿಟ್ಟೆ. ಅವತ್ತು ಏನೋ ಬಂತು ಹಾಡು ಹಾಕೊಂಡ್ರಲ್ಲೇ ಏನೋ ಓದ್ಬಿಟ್ಟೆ, ಈ ಹಾಡು ಬಂದ್ಬಿಡ್ತು. ಹಂಗೆ ಆ ಮೋಡಿಗೆ ಹೋಗ್ತಾ ಇದಾರೆ ಅಂದ ತಕ್ಷಣ ಬೇರೆ ಮೋಡಿಗೆ ಇನ್ನೊಂದು ಹಾಡು ಹಾಕ್ಬಿಟ್ರೆ, ಖುಷಿ ಖುಷಿಯಾಗಿರೋ ಹಾಡು ಹಾಕ್ಬಿಟ್ರೆ ಕುಣ್ಕೊಂಡು ಕುಣ್ಕೊಂಡು ಹಂಗಾಗ್ಬಿಡೋರು. ಸೊ ಏ ಇದು ಒಳ್ಳೆ ಹಾಡು ಅಲ್ವಾ, ನಾನು ಬೆಳಗೆರೆ ಕಣೆ ಗಟ್ಟಿ ಪಿಂಡ ನಿಮ್ಮನ್ನೆಲ್ಲ ಕಳಿಸಿ ಹೋಗೋದು ನಾನು ಅಂತ ಅಲ್ಲಿಗೆ ಹಂಗೆ ಶಿಫ್ಟ್ ಆಗೋದ್ರು. ಅದೇ ಇನ್ನೊಂದು ಅರ್ಧ ಗಂಟೆ ಹಂಗೇನು ಹೆಚ್ಚು ಕಮ್ಮಿ ಹಂಗಾಯಿತು. ಊಟ ಆಯಿತು, ಎಲ್ಲ ಆಯಿತು. ಇದೊಂದು 10 ದಿವಸದ ಕೆಳಗೆ ನಾನು ಮಾತಾಡ್ತಿರೋದು. ಇದಾಗಿ ಒಂದು 3-4 ದಿವಸ ಏನೋ ಆಯಿತು. ಅದಾದಮೇಲೆ ಇದೇ ಥರ ಏನೋ ತಿನ್ನಿಸ್ತಾ ಇದ್ನೋ ಅಥವಾ ಏನೋ ಡಿಕ್ಟೇಟ್ ಮಾಡ್ತಾಯಿದ್ರೋ ಏನೋ ಬರೀತಾ ಇದ್ನೋ ಹಾಗೇನೋ ಆಯಿತು. ಇಲ್ಲಿ ಕೂತಿದ್ದೆ, ಸಡನ್ನಾಗಿ ಇಷ್ಟಿಷ್ಟು ಅಗಳ ಹಿಂಗೆ ಕಂಡುಬಿಟ್ಬಿಟ್ಟು ಇಲ್ಲಿ ಚೇರ್ ಮೇಲೆ ಕೂತ್ಕೋ ಹೋಗೋ ಅಂತಂದರು. ಔಟ್ ಆಫ್ the context, ಸಂಬಂಧವೇ ಇಲ್ಲ, ಸೂತ್ರವೇ ಇಲ್ಲ. ಅಲ್ಲಿ ಮಂಚದ ಮೇಲೆ ಕೂತೋರು, ನಾನು ಅವ್ರ ಎದುರುಗಡೆ ಕೂತು ತಿನ್ನಿಸ್ತಾ ಇದ್ದೆ, ಬರಿತಾ ಇದ್ದೆ, ಏನೋ ಮಾಡ್ತಿದ್ದೆ. ಆವಾಗ ಕುತ್ಕೋ ಹೋಗೋ ಚೇರ್ ಮೇಲೆ ಅಂತಂದರು. ಕಪ್ಪು ಚೇರ್ ಮೇಲೆ ಕೂತ್ಕೋ ಅಂತಂದರು. ನಾನು ನಿಮಿಷ ಗಾಬರಿ ಆಗೋದೆ. ಅವರು ಒಂಥರ ಕಣ್ಣೆಲ್ಲ ಇಷ್ಟು ದಪ್ಪ ಕೆಂಪಗಾಗ್ಬಿಟ್ಟು ಕಣ್ಣು ಅಗಲ ಬಿಟ್ಬಿಟ್ಟು ಹಂಗಂದರು. ನಾನು ಇದ್ಯಾಕೆ ಹಿಂಗೆ ಅಂತಾರೆ ಇವರು ಅಂದ್ಬಿಟ್ಟು ನಾನು, ಅಪ್ಪ ಏನಕ್ಕಪ್ಪ ಅಂತಂದೆ. ಕೂತ್ಕೋ ಹೋಗು, ನನ್ನಲ್ಲಿರೋ ಧಾರೆ ಎರಿತಾ ಇದ್ದೀನಿ ನಿನಗೆ, ನಾನು ಧಾರೆ ಎರಿತಾ ಇದ್ದೀನಿ ಅಂತೆಲ್ಲ ಅಂದ್ಬಿಟ್ರು. ಏನು ಹಿಂಗೆ ಏನೇನೋ ಮಾತಾಡ್ತಿದ್ದಾರೆ ಅಂತಂದ್ಬಿಟ್ಟು ನಾನು ಒಂಥರ ಗಾಬರಿ ಆದವಳು, ಅಪ್ಪ ಸುಮ್ಮನೆ ಇರಿಯಪ್ಪ ನೀವು ಅಂತಂದ್ಬಿಟ್ಟು, ನಾನು ಕೂತ್ಕೊಳ್ಳೋಕ್ಕಿನ್ನ 40 ವರ್ಷ ಬಾಕಿ ಇದೆ ನನಗೆ, ನಾನು ನಿಮಗೆ 40 ವರ್ಷ ಆದಮೇಲೆ ನಾನು ಕೂತ್ಕೋಬೇಕು ಅಂದರೆ ಅವ್ರಿಗಿನ್ನ 60 62, ನಾನು 40 ವರ್ಷ ಆದಮೇಲೆ ಕೂತ್ಕೋತೀನಿ ಬಿಡಿ ಅಂತ ಅದನ್ನು ತೇಲಿಸ್ದೆ. ತಕ್ಷಣ ರಿಲ್ಯಾಕ್ಸ್ ಆಗಲ್ಲ ಅಲ್ವಾ ಅಂದ್ಬಿಟ್ಟು ಮತ್ತೆ ಹಂಗೆ ಅಂದರು. ನಾನು ಗೊತ್ತಲ್ಲ ಇಷ್ಟು ಬೇಗ ಎಲ್ಲ ಹೋಗೋವನಲ್ಲ ನಾನು ಅಂತಂದರು. ಮತ್ತು ಸುಮ್ಮನೆ ಇರಿಯಪ್ಪ ನೀವು ಅಂತಂದೆ, ಅದನ್ನು ರಿಲ್ಯಾಕ್ಸ್ ಮಾಡಿದೆ. ಇದಾಗಿ ಅವತ್ತು ದಿವಸ ಫ್ರೈಡೇ ಪೇಪರು ಕಳಿಸಿದ್ವಿ. ಬಿರಿಯಾನಿ ತಿನ್ನಿಸ್ದೆ 8 ಗಂಟೆ ಸುಮಾರು. ಬಿರಿಯಾನಿ ತಿಂದರು. ತಿಂದಾದ್ಮೇಲೆ ಅದು ಒಂದೆರಡು ತುತ್ತು ತಿಂದರು ಅಷ್ಟೇ, ಜಾಸ್ತಿನೂ ತಿನ್ನಲಿಲ್ಲ. ತಿಂದಾಯಿತು. ಆಮೇಲೆ ಅಪ್ಪನ ಹೊರಡ್ಲಾ ಅಂತಂದೆ. ಎಷ್ಟು ಅವರು ಟೈಮ್ ಎಷ್ಟು ಹಂಗೆಲ್ಲ ಕೇಳಲ್ಲ, ನಿಮ್ಮ ಕಡೆ ಅಂದರೆ ನಿಮ್ಮೂರಲ್ಲಿ ಅಂದರೆ ಟೈಮ್ ಎಷ್ಟು ಅಂತ, ನಿಮ್ಮ ಕಡೆ ಮತ್ತು ಗಂಟೆ ಗಂಟೆ ಎಷ್ಟು ಅಂತ ಹಾಗೆ. ನಿಮ್ಮೂರಲ್ಲಿ ಅಂದರು. ನೋಡಿದೆ 8 ಗಂಟೆ ಅಂತಂದೆ. ಓ ಸರಿ ಆಯಿತು ಅಂತಂದೆ. ಗಂಟೆ ಹಾಂ ಹೊರಡು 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 ಅಂತಂದರು. ಚೂರು ಹೊರಗಡೆ ಕೂರಿಸ್ಬಿಟ್ಟು ಹೊರಡೆ ಅಂತಂದರು. ಸರಿ ಬನ್ನಿಯಪ್ಪ ಅಂತಂದೆ. ಕರ್ಕೊಂಡು ಹೊರಗಡೆ ಹೋದೆ. ಹೊರಗಡೆ ಕೂತರು. ಇಲ್ಲಿ ಹೊರಗಡೆ ಅವ್ರ ಟೇಬಲ್ ಅವಾಗೆ ತೋರಿಸಿದ್ನಲ್ಲ, ಅಲ್ಲಿ ಕೂತರು. ಅಲ್ಲಿ ಕೂತ್ಬಿಟ್ಟು ನಾನು ಹೊರಡ್ತೀನಪ್ಪ ಅಂತಂದೆ. ಸರಿ ಒಂದು ಉಮ್ಮ ಕೊಡು ಅಂತಂದರು. ಸರಿ ಒಂದು ಮುತ್ತು ಕೊಟ್ಟೆ. ಕೊಟ್ಟಾದ್ಮೇಲೆ ಹೊರಟೆ. ಆಮೇಲೆ ಇಲ್ಲಿ ಸ್ಟಾಫ್ಗೂ ಆವಾಗ ಮುಗೀತು, ಎಲ್ಲರೂ ಎಡಿಷನ್ ಕಳ್ಸಾಯಿತು, ಪ್ರಿಂಟಿಂಗಿಗೆ ಹೋಗಾಗಿತ್ತು, ಎಲ್ಲ ಇದು ಮಾಡ್ತಿದ್ರು, ಶಟ್ ಡೌನ್ ಮಾಡ್ತಾಯಿದ್ರು, ಸಿಸ್ಟಮ್ ಶಟ್ ಡೌನ್ ಮಾಡ್ತಾಯಿದ್ರು, ಎಲ್ಲ ಆಗಿತ್ತು. ಅವರು ಎಲ್ಲ ಹೊರಡ್ಬೇಕಾದ್ರೆ ಅದೇನಾಗಿತ್ತೋ ಏನೋ ಅವತ್ತು ಪ್ರತಿಯೊಬ್ಬರು ಸ್ಟಾಫ್ಗೂ, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಇಲ್ಲಿ ಮುತ್ತು, ಇಲ್ಲಿ ತಲೆ ಸವರೋದು ಎಲ್ಲ ಮಾಡಿದ್ದಾರೆ ಸ್ಟಾಫ್ಗೆ. ಅವತ್ತು ಹೋಗಿ ಬರ್ತೀನಪ್ಪ, ಹೋಗ್ಬಾಪ್ಪ, ಹೋಗಿ ಬರ್ತೀನಮ್ಮ, ಹೋಗ್ಬಮ್ಮ, ಮುತ್ತು ಕೊಟ್ಬಿಟ್ಟು ತಲೆ ಸವರ್ಬಿಟ್ಟು ಕಳಿಸಿದ್ದಾರೆ. ಎಲ್ಲರಿಗೂ ಒಂಥರ ವಿಚಿತ್ರ ಅನಿಸಿದೆ ಅವತ್ತು. ಹಾಡು ಹಾಕ್ಕೊಂಡಿದ್ದಾರೆ, ಹಾಡು ಹಾಕಿದ್ರೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂದಿದೆ ಎಲ್ಲರಿಗೂ ಕಳಿಸ್ಬೇಕಾದ್ರೆ. ಹೋಗ್ಬಮ್ಮ ಹೋಗ್ಬಪ್ಪ ಅಂತೆಲ್ಲ ಒಂಥರ ಕಣ್ಣಲ್ಲಿ ನೀರು ಹಾಕ್ಕೊಂಡಿದ್ದಾರೆ. ಎಲ್ಲರಿಗೂ ಒಂಥರ ವಿಚಿತ್ರ ಅನಿಸಿದೆ. ಆಮೇಲೆ ಅವತ್ತು ರಾತ್ರಿನೇ ಹಿಂಗಾಗಿರೋದು, ನಮ್ಗೆ ಗೊತ್ತೇ ಇಲ್ಲ ಯಾಕೆ ಹಂಗಾಗಿದೆ ಅವತ್ತು, ಯಾಕೆ ಹಂಗೆ ಮಾಡಿ ನಮ್ಗೆ ರಿಲೇಟ್ ಮಾಡ್ಕೊಳ್ಳೋಕ್ಕೆ. ಅವತ್ತು ಬಹುಶಃ ಮುಂಚೆನೂ ಹಿಂಗಾಗಿದೆ, ನಮ್ಗೆ ಅವತ್ತೇ ಹಿಂಗಾಯ್ತಲ್ಲ ಅದು ರಿಲೇಟ್ ಮಾಡ್ಕೋತಾ ಇದ್ದೀವಿ. ಬಹುಶಃ ಮುಂಚೆನೂ ಅಪ್ಪ ಎಮೋಷ್ನಲ್ಲೇ, ಮುಂಚೆನೂ ಹಿಂಗೆ ಹತ್ಕೊಂಡಿದ್ದಾರೆ, ಮುಂಚೆನೂ ಹಿಂಗೆ ತಲೆ ಸವರಿದ್ದಾರೆ. ಬಟ್ ಅವತ್ತಿನ ದಿವಸ ತುಂಬ ಕಣ್ಣು ನೆನಪು ಅಚ್ಚಳಿದು ಉಳಿದಿದೆ ನಮಗೆ ಬಹುಶಃ. ಆಮೇಲೆ ಹಂಗೆ ಹೋಗಿದ್ದಾರೆ ಎಲ್ಲರೂ. ನನಗೆ ರಾತ್ರಿ ಮಲಗಿಬಿಟ್ಟಿದಾರಂತೆ ವಾಪಸ್ಸು. 11:33ಕ್ಕೆ ಕರೆಕ್ಟಾಗಿ ನನಗೆ ಫೋನ್ ಬಂತು. ಅವ್ರು ನನಗೆ ಟೈಮ್ ಇಲ್ಲ, ಯಾವಾಗ ಫೋನ್ ಮಾಡಿದ್ರು ಎಚ್ಚರ ಆಗಿದ ತಕ್ಷಣ ಬಾನಿ. ನನಗೆ ಪಕ್ಕದ ರೋಡಲ್ಲೇ ಮನೆ. ಫೋನ್ ಮಾಡಿದ್ರು, ಫೋನ್ ಬಂತು. ಫೋನ್ ಬಂದರೆ ಕರೀತಾರೆ ಅಂತಲೇ ಅರ್ಥ. ಸರಿ ಬಾ, ಫೋನ್ ಬಂತು, ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ಅಯ್ಯೋ ಕರೆದ್ರು ಇದೆ ನನ್ನ ತಲೆಯಲ್ಲಿ. ಫೋನ್ ಬಂದರೆ ಬುಲಾವ ಬಂತು ಅಂತಲೇ ಅರ್ಥ. ಗಂಟೆ 1 ಆಗಲಿ 2 ಆಗಲಿ 3 ಆಗಲಿ ಮಧ್ಯರಾತ್ರಿ ಬಾನಿ ಬಾಸ್ ಕರೀತಾ ಇದ್ದಾರೆ ಅಂದರೆ ನಾನು ಹೋಗಲೇಬೇಕು, ಬರಲೇಬೇಕು. 11:33 ಅವತ್ತೇ ನನ್ನ ಮಗಳು ಮಲಗಿಲ್ಲ, ಯಾವಾಗಲೂ ಮಲಗಿಬಿಡೋಳು, ಅವತ್ತು ಮಲಗಿಲ್ಲ. ನಾನು ಅಂದ್ಕೊಂಡು ಅಯ್ಯೋ ಬಂತು ಬುಲಾವಾ ಅಂದ್ಕೊಂಡು ಎತ್ಕೊಂಡೆ. ಹಾಪಾ ಅಂತಂದೆ. ಹಲೋ ಅನ್ನೋದು ಇಲ್ಲವೇ ಇಲ್ಲ ಲೈಫಲ್ಲಿ, ಹಲೋ ಅಂದಿಲ್ಲ ನಾನು ನಮ್ಮಪ್ಪಂಗೆ. ಹಾಪಾ ಅಂತಲೇ ಅನ್ಬೇಕು ನಾನು. ಹಲೋ ಅಂದ್ಬಿಟ್ರೆ ನನ್ನ ಮೂಡ್ ಸರಿ ಇಲ್ಲ, ನಾನೇನೋ ತೊಂದರೆಯಲ್ಲಿದ್ದೀನಿ, ನಾನು ಕಿಟಪ್ಪ ಇಬ್ಬರು ಏನೋ ಜಗಳ ಆಡ್ಕೊಂಡಿದ್ದೀವಿ, ಅಥವಾ ನನಗೇನೋ ತೊಂದರೆ ಆಗಿದೆ ಅಂತಲೇ ನಮ್ಮಪ್ಪ ಅರ್ಥ ಮಾಡ್ಕೊಳ್ಳೋದು. ಅವ್ರದ್ದು ಅಂತ ಓಡೋಗ್ತಾರೆ. ಅಪ್ಪನ ಫೋನ್ ನಂಬರ್ ಬಂದರೆ ನಾನು ಹಾಪಾ ಅಂತಲೇ ಅನ್ಬೇಕು. ಎತ್ಕೊಂಡು ಯಾವ ನಿದ್ದೆಗಣ್ಣಲ್ಲಿದ್ದರು ನಾನು ಹಾಪಾ ಅಂತಲೇ ಅನ್ಬೇಕು. ನಾನು ಎತ್ಕೊಂಡು ಹಾಪಾ ಅಂತಂದೆ. ಹಾಂ ಮಗಳೇ ಅಂತಂದರು. ಹಾಂ ಎದ್ರಾ ಅಂತಂದೆ. ಹ್ಞೂ ಎದ್ದೆ ಅಂತಂದರು. ಊಟ ಮಾಡಿದ್ರಾ ಅಂತಂದೆ. ಅದಕ್ಕೆ ಹ್ಞೂ ಮಾಡಿದೆ ಅಂತಂದರು. ಏನೂ ಊಟ ಮಾಡಿಲ್ಲ ನೀವು, ಬಿರಿಯಾನಿ ಎರಡೇ ಎರಡು ತುತ್ತು ತಿಂದಿದ್ದೀರಾ, ಹೌದಾ, ಸರಿ ಆಯಿತು, ನೀನು ಹೇಳ್ದ್ಯಾ ಅಂದರೆ ಮೊಸರನ್ನ ತಿನ್ಬಿಡ್ಲಾ ಅಂತಂದರು. ಹ್ಞೂ ಮೊಸರನ್ನ ತಿನ್ನಿ, ಕಲಸಿಟ್ಟು ಅಮ್ಮ ಕಳಿಸಿರೋದೇ ಇದೆ, ಮೊಸರನ್ನ ತಿನ್ಬಿಡಿ ಅಂತಂದೆ. ಸರಿ ಆಯಿತು ತಿಂತೀನಿ ಅಂದರು. ತಿಂದ್ಬಿಟ್ಟು ಮಲ್ಕೊಂಬಿಡಿ ಇನ್ನೊಂದು ಸ್ವಲ್ಪ ಹೊತ್ತು, ಬೆಳಗಿನ ಜಾವ ಬೇಗ ಬಂದ್ಬಿಡಮ್ಮ ಅಂತಂದರು. ಹ್ಞೂ ಪಾ ಬೇಗ ಬರ್ತೀನಿ, ಬೇಗ ಬಾ 6 ಗಂಟೆಗೆಲ್ಲ ಬಂದ್ಬಿಡು ಅಂತಂದರು. ಹ್ಞೂ ಬೆಳಗಿನ ಜಾವ 6 ಗಂಟೆಗೆ ಬರ್ತೀನಿ ಅಂತಂದೆ. ಸರಿ ಮಲ್ಕೋ, ಗುಡ್ ನೈಟ್ ಅಂದರು. ಹ್ಞೂ ಗುಡ್ ನೈಟ್ ಅಂತಂದೆ, ಇಟ್ಬಿಟ್ಟೆ. ಮತ್ತೆ 12 ಗಂಟೆಗೆ ಫೋನ್ ಬಂತು.
ಈ ಸತಿ ಮಿಸ್ ಇಲ್ಲ, ಇನ್ನಿದ್ದೆ ಇನ್ನೂ ಬಂದಿರಲ್ಲ ಅವ್ರಿಗೆ, ಗ್ಯಾರಂಟಿ ಕರೀತಾ ಇದ್ದಾರೆ, ಈ ಸತಿ ಮಿಸ್ಸೇ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಕತೆ ಹೇಳ್ತಾ ಇದ್ದೆ. ಅವಳು ಇನ್ನೂ ಮಲಗಿರಲಿಲ್ಲ ಅವತ್ತು. ಸರಿ ಮಗಳೇ, ಇವಾಗ ದಾದಾಜಿ, ಅವಳು ದಾದಾಜಿ ಅಂತ ಕರೀತಾಳೆ, ದಾದಾಜಿ ಇಲ್ಲ ಮಗಳೇ ಇನ್ನು ಮಿಸ್ ಇಲ್ಲ, ಕರೀತಾ ಇದ್ದಾಳೆ, ಇನ್ನಾಗಲ್ಲ, ಸರಿ ನಡಿ ಮಲಗುಬಿಡು, ದಾದಾಜಿ ಕರೀತಾ ಇದ್ದಾರೆ ಅಂತ ಎತ್ಕೊಂಡೆ. ಹಾಂ ಪಾ ಅಂತಂದೆ. ಅಪ್ಪನ ಫೋನಿಂದ ಬಂತು. ವಾದಿರಾಜು ನೋಡ್ಕೊಳ್ಳೋ ಅವರು ಇದ್ದರು, ವಾದಿರಾಜ್ ಅಂತ ಅವರ ಚಾಲಕರು ಕೂಡ, ಡ್ರೈವರು. ಅವರು, ಮೇಡಮ್ ಬಾಸ್ ಉಸಿರಾಡ್ತಾ ಇಲ್ಲ, ಮಲಗಿದ್ದವಳು ಹಾಸಿಗೆಯಿಂದ ಹೆಂಗೆ ಎಗ್ರಿದ್ದೀನಿ ಅಂದರೆ, ವಾದಿರಾಜ್ ತಮಾಷೆ ಮಾಡ್ತಾ ಇದ್ದೀರೇನ್ರಿ, ಏನ್ರಿ ಮಾತಾಡ್ತಾ ಇದ್ದೀರಾ ಅಂತ. ಪಕ್ಕದ ರೋಡೆ ನಮ್ಮ ಮನೆ, ಕಿಟಪ್ಪ ಕೆಳಗಡೆ ಇದ್ದಾನೆ, ಅದು ಅವನ ಫ್ರೆಂಡ್ಸ್ ಕೂರ್ಗಿಂದ ಬಂದಿದ್ರು ಕೆಳಗಡೆಯಿಂದ, ಅವ್ರು ಏನೋ ಏನೋ ತೊಗೊಂಬಂದಿದ್ರು, ಇಸ್ಕೊಳ್ಳೋಕೆ ಏನೋ ಬಂದಿದ್ರು ಏನೋ ಗೊತ್ತಿಲ್ಲ. ಕೆಳಗಡೆ ದಡ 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 ಓಡೋಗಿದ್ದೀನಿ. ಅವ್ರು ಅಷ್ಟೊತ್ತಿಗೆ ಅವನಿಗೆ ನನ್ನ ಮುಖ ನೋಡೇನೆ ಬಿಳ್ಚ್ಕೊಂಡ್ಬಿಟ್ಟಿದ್ದೀನಿ ನಾನು, ನನ್ನ ಮುಖ ಬಿಳ್ಚೋಗಿತ್ತು. ಅಪ್ಪ ಅಂದೆ ಅಷ್ಟೇ, ಪಟ್ ಅಂತ ಗಾಡಿ ಕಿತ್ಕೊಂಡ. 3 ನಿಮಿಷದಲ್ಲಿ ಇಲ್ಲಿದ್ದೀವಿ. 7 ನಿಮಿಷದಲ್ಲಿ ಕರಿಷ್ಮಾಯಿಂದ 12 ಗಂಟೆ ಹೊತ್ತಿಗಲ್ವಾ ಫೋನು ಕರ್ಣಂಗೆ ಹೋಗಿದ್ದು, 7 ನಿಮಿಷಕ್ಕೆ ಕರ್ಣ ಇದ್ದಾನೆ ಇಲ್ಲಿ. ನಮ್ಮಕ್ಕ ಇಲ್ಲಿ NR ಕಾಲನಿಯಿಂದ ಬರಬೇಕು, ಅವಳು 5 ನಿಮಿಷದಲ್ಲಿದ್ದಾಳೆ. ಎಲ್ಲ ಸುಮಾರು ಒಂದು 10 ನಿಮಿಷದಲ್ಲಿ ಅಪ್ಪ ಹತ್ರ ಇದ್ದೀವಿ, ಇಲ್ಲಿದ್ದೀವಿ. ಅಪ್ಪಂಗೆ ಅನಾರೋಗ್ಯ ಮೊದಲೇ ಇದ್ದಿದ್ದರಿಂದ ಆಕ್ಸಿಜನ್ ಇತ್ತು ನಮ್ಮ ಹತ್ರ, ಆಲ್ರೆಡಿ ಸಿಲಿಂಡ್ರ್ ಇತ್ತು. ಆಕ್ಸಿಜನ್ನು ವಾದಿರಾಜು ಇಟ್ಬಿಟ್ಟಿದ್ರು ಆಲ್ರೆಡಿ, ಉಸಿರಾಡ್ತಾ ಇಲ್ಲ ಅಂದಾಗ ಎದೆಲ್ಲ ಒತ್ತಿ ಅವರಿಗೆ CPR ಎಲ್ಲ ಮಾಡಿ ಎಲ್ಲ ಆಗಿತ್ತು. ಕರ್ಣ ಬಂದು ಜೋರಾಗಿ ಬಾಯಿಂದ ಬಾಯಿಗೆ ಊದ್ದ. ಊದ್ದಾಗ ಅದು ಅಪ್ಪ ಪೂರ್ತಿ ಕಣ್ಣು ಮುಚ್ಚಿರಲಿಲ್ಲ, ಪೂರ್ತಿ ಕಣ್ಣು ಬಿಟ್ಟು ಇರಲಿಲ್ಲ, ಥರ ಅರೆ ಬರೆ ಬಿಟ್ಟಿದ್ರು. ಎಚ್ಚರವಾಗೇ ಇದ್ದಾರೆ ಅನ್ನೋ ಥರ ಇದ್ದರು. ನಾನು ಎಚ್ಚರವಾಗೇ ಇದ್ದಾರೆ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದೆ. ಕರ್ಣ ಯಾವಾಗ ಬಾಯಿಂದ ಬಾಯಿಗೆ ಹಿಂಗೆ ಊದ್ದ, ನಾನು ಮಧ್ಯಾಹ್ನ ಅದು 8 ಗಂಟೆಗೆ ಬಿರಿಯಾನಿ ತಿನ್ಸಿದ್ನಲ್ಲ, 2 ಅಗಲು ಬಿರಿಯಾನಿ ಆಚೆ ಬಂತು, ಗರ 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 ಶಬ್ದ ಬಂತು. ಆ ಬಿರಿಯಾನಿ ಸಿಕ್ಕಾಕೊಂಡಿದ್ದೆ, ಅಪ್ಪ ಸರಿ ಹೋಗ್ಬಿಟ್ರು. ಕಣ್ಣು ಬೇರೆ ಒಂಥರ ಊದಿದ್ದಕ್ಕೋ ಏನೋ ಒಂದು ಬಾಯಿಂದ ಬಾಯಿಗೆ ಕಣ್ಣು ಒಂಥರ ಹಿಂಗೆ ಬಿಟ್ಟಂಗೆ ಅನ್ಸ್ಬಿಡ್ತು ನನಗೆ. ಇಲ್ಲಿ ಸುತ್ತೂ ಇದ್ವಿ ಹಿಂಗೆ, ಅವನು ವಾದಿರಾಜು ಅದೆಲ್ಲ ಒದ್ದಿತ್ತಾ ಇದ್ರು, ಕಾಲು ಹಂಗ ಉಜ್ತಾ ಇದ್ವಿ, ಅವನು ಊದ್ತಾ ಇದ್ದ ಕರ್ಣ. ಗರ ಗರ ಶಬ್ದ ಬಂತು, ಆಗಲು ಬೇರೆ ಆಚೆ ಬಂತಲ್ಲ, ಎದ್ಬಿಟ್ರು ಎದ್ಬಿಟ್ರು ಅಂತ ಫುಲ್ಲು ಖುಷಿ ಆಗೋಯ್ತು ನನಗೆ. ಅಷ್ಟೇ ಕಣ್ಣು ಗರ ಗರ ಶಬ್ದ ಬಂತು ಅನ್ನಂಗೆ ಆಯಿತು ನನಗೆ, ಅವ್ರು ಕೆಮ್ದಂಗೆ ಆಗೋಯ್ತಪ್ಪ. ನಾನು ಎದ್ಬಿಟ್ರು ಎದ್ಬಿಟ್ರು ಅಂತ ಅಷ್ಟೇ ಅಷ್ಟೇ ಅಪ್ಪ ಎದ್ಬಿಟ್ರು ಅಪ್ಪ ಎದ್ಬಿಟ್ರು ಅಂತ ಇದ್ದೀನಿ. ಅದು ಅಷ್ಟೇ, ಅದು 2 ಗರ ಗರ ಶಬ್ದ ಬಂತ ಹಂಗೆ ಥರ ಚೆಲ್ಬಿಟ್ರು, ಹಿಂಗೆ ಮೈಗೆ ಚೆಲ್ಬಿಟ್ರು. ಮತ್ತೆ
ಶಬ್ದ ಬಂದ.
ಶಬ್ದ ಬಂತು ಗರ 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 ಅಂತ. ನಾನು ಹಂಗೆ ಅಂದ್ಕೊಂಡ್ಬಿಟ್ಟೆ ಅಷ್ಟೇ ಅಂತ. ಅಷ್ಟೊತ್ತಿಗಾಗಲೇ ದಾರಿಲೇ ಬರ್ತಾ ನಾವು ಇದಕ್ಕೆ ಆ್ಯಂಬುಲೆನ್ಸ್ಗೆ ಹೇಳಿಬಿಟ್ಟಿದ್ವಿ, ಇದಕ್ಕೆ ಅಪೋಲೋ, ಸಾಗರ್ ಅಪೋಲೋ, ಕುಮಾರಸ್ವಾಮಿ ಲೇಔಟ್. ಅಲ್ಲಿಂದ ಆ್ಯಂಬುಲೆನ್ಸು ಬಂದಿತ್ತು. ತಕ್ಷಣ ಅವರು ಮೇಲ್ಗಡೆ ಆ್ಯಂಬುಲೆನ್ಸ್ ಅವರೆಲ್ಲ ಮೇಲೆ ಬಂದರು. ಅವರು ಅಲ್ಲೇ ಇಲ್ಲ, ಅಷ್ಟೊತ್ತಿಗೆ ಕರ್ಣ ಇಷ್ಟೆಲ್ಲ ಮಾಡಿದ್ದ. ಆಮೇಲೆ ಇಲ್ಲ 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 ಅಂತಾಯಿದ್ರು ಅವರು. ಆಮೇಲೆ ಅಷ್ಟೇ ಎಲ್ಲ ಕಿರ್ಚಿ ಪರ್ಚಿ ಎಲ್ಲ ಮಾಡಿ ಅಪ್ಪನ ಎಬ್ಬಿಸಿ ಅಲ್ಲಾಡಿಸಿ ಎಲ್ಲ ಮಾಡಿದ್ವಿ. ಕರ್ಕೊಂಡು ಆಮೇಲೆ ಇಲ್ಲ ನೀವು ಕರ್ಕೊಂಡು ಹೋಗಿ ಬನ್ನಿ ಆಸ್ಪತ್ರೆಗೆ ಹೋಗೋಣ, ಆಸ್ಪತ್ರೆಗೆ ಹೋಗೋಣ. ಅವ್ರು ಇಲ್ಲ ಮೇಡಮ್ ಪಲ್ಸ್ ರೇಟ್ ಇಲ್ಲ, ಏನೂ ಇಲ್ಲ ಅಂತಿದ್ರು. ಇಲ್ಲ ನಡೀರಿ ನಡೀರಿ, ಈಗ ಮಾತಾಡಿದ್ದಾರೆ, ನಾನು 11:33, 20 ನಿಮಿಷ ಆಗಿದೆ, ನಾನು ಮಾತಾಡಿದ್ದೀನಿ, ನಾನು ಮಾತಾಡಿದ್ದೀನಿ ಅಂತಾಯಿದ್ರು. ಆಮೇಲೆ ಪಾಪ ವಾದಿರಾಜು ಅಳ್ತಾಯಿದ್ರು ಅವರು, ಅವರೇ ಲಾಸ್ಟ್ ಅಲ್ವಾ ಮಾತಾಡಿಸಿದ್ದು. ಆಮೇಲೆ ಅವರು ಕರ್ಕೊಂಡು ಹೋದರೆ ಆಸ್ಪತ್ರೆಯಲ್ಲಿ ಅಲ್ಲಿ ಆಲ್ರೆಡಿ ಅವರು ಡಾಕ್ಟ್ರು ಕೂಡ ಹೇಳ್ಬಿಟ್ರು. ನನ್ನ ತಮ್ಮಂಗೆ ಹೇಳ್ತಾಯಿದ್ರು, ನನಗೆ ಒಳಗಡೆ ಹೋಗೋ ಧೈರ್ಯನೂ ಇರಲಿಲ್ಲ, ಒಳಗಡೆ ಹೋಗಲೇ ಇಲ್ಲ ನಾನು. I mean ಒಳಗಡೆ ಹೋಗೋಕೆ ಬಿಡಲೂ ಇಲ್ಲ. ಅಷ್ಟೊತ್ತಿಗೆ ಇದು ಬೇರೆ ಇತ್ತು, ಕರೋನಾ ಟೈಮ್ ಬೇರೆ ಇತ್ತು, ಆಲ್ಮೋಸ್ಟ್ ಹೊಟ್ಟೋಗ್ತಾ ಇತ್ತು ಕರೋನಾ. ಅಷ್ಟು ಮೊದಲಿನ ಥರ ಹೆದರಿಕೆ ಆಗೋಷ್ಟು ಇರಲಿಲ್ಲ, ಬಟ್ ಆದರೂ ಅವ್ರ ಪ್ರಿಕಾಷನ್ ಅವ್ರು ತೊಗೊಂಡಿದ್ರು. ನಮ್ಮನ್ನು ಒಳ್ಳೆ ಪೂರ್ತಿ ಎಲ್ಲರೂ ಒಳಗಡೆ ಬಿಡಲ್ಲ, ಒಬ್ಬರು ಬನ್ನಿ ಅಂದಿದ್ರು. ನನ್ನ ತಮ್ಮನೇ ಒಳಗಡೆ ಹೋಗಿದ್ದ. ನಾನು, ನಮ್ಮಕ್ಕ, ನನ್ನ ತಮ್ಮ, ಅಯ್ಯೋ ನನ್ನ ಗಂಡ, ನಮ್ಮ ಭಾವ ಎಲ್ಲ ಆಚೆ ನಿಂತಿದ್ವಿ. ಅಷ್ಟೊತ್ತಿಗೆ ಎಲ್ಲರಿಗೂ ಹೇಳಿಬಿಡಿ ಇಲ್ಲ ಅಂತ ಎಲ್ಲ ಅಂತಾಯಿದ್ರು. ನಂಬಕ್ಕೆ ರೆಡಿ ಇಲ್ಲ ನಾನು, ಒಪ್ಪಕ್ಕೆ ರೆಡಿ ಇಲ್ಲ. ನನಗೆ ಉಸಿರು ಕಟ್ಬಿಡ್ತು, ಅಂದರೆ ಅಳಕ್ಕೂ ಆಗ್ತಿಲ್ಲ, ಉಸಿರು ಕಟ್ಬಿಡ್ತು, ಮೂತಿ ಇಲ್ಲಿದ್ದಿದ್ದಿಲ್ಲ ಬಂದ್ಬಿಡ್ತು ನನಗೆ. ತಕ್ಷಣ ಅನ್ನೋಕ್ಕೂ ಆಗ್ತಿಲ್ಲ, ವಾಯ್ಸೇ ಬರ್ತಾಯಿಲ್ಲ, ಅಳು ಬರ್ತಾ ಇಲ್ಲ. ಅಳು ಬರ್ತಾ ಅಂದರೆ ದುಃಖ ಉಮ್ಮಳಿಸ್ತಾ ಇದೆ ಅಷ್ಟೆ, ಬಿಕ್ಕಕ್ಕೂ ಆಗ್ತಾಯಿಲ್ಲ, ಏನೂ ಆಗ್ತಿಲ್ಲ, ಉಸಿರು ಸಿಕ್ಕಾಕೊಂಡ್ಬಿಡ್ತು. ಅವರು ಯಾವಾಗ ಎಲ್ಲರಿಗೂ ಹೇಳ್ಬಿಡಿ ಇಲ್ಲ ಪಲ್ಸ್ ಇಲ್ಲ ಅಂತ ಡಾಕ್ಟ್ರು ಕನ್ಫರ್ಮ್ ಮಾಡಿಬಿಟ್ರು. ನಾನು ಏನೋ ಸಾಧ್ಯ ಇಲ್ಲ, ಇಲ್ಲ ಅಪ್ಪ ಇದ್ದಾರೆ ಅಂತ ಹೇಳೋಕ್ಕೇನೋ ಹೋಗ್ತಾ ಇದ್ದೀನಿ, ಏನಾಗ್ತಿದೆ ನನಗೆ ಗೊತ್ತಿಲ್ಲ, ಒಂಥರ ಟ್ರಾನ್ಸ್ಗೆ ಹೋದಂಗೆ ಆಗೋಯ್ತು ನನಗೆ. ಸಾಧ್ಯನೇ ಇಲ್ಲ, ಇದು ಹೆಂಗಾಯ್ತು, ಅಪ್ಪ ಗರ ಶಬ್ದ ಬಂತು, ಕೆಮ್ದಂಗೆ ಆಯಿತು, ಕಣ್ಬಿಟ್ಟಂಗೆ ಆಯಿತು, ತಲ ಅದೆಲ್ಲ ಇತ್ತಲ್ಲ, ಒಂದು ಹೋಪಲ್ಲಿದ್ದೆ, ಎಚ್ಚರ ಆಗ್ಬಿಡ್ತಾರೆ, ಎದ್ದು ಬಿಡ್ತಾರೆ ಇವಾಗ ಅಂತ. ನನ್ನ ಮೂತಿ ಇಲ್ಲಿಗೆ ಹೊಟ್ಟೋಯ್ತು. ತಕ್ಷಣ ಆಸ್ಪತ್ರೆಯಲ್ಲಿ ಒಂದು ವಾರ್ಡ್ ಬುಕ್ ಮಾಡಿದ್ರು, ಕಳಿಸಿ ಇವಳನ್ನ ಅಡ್ಮಿಟ್ ಮಾಡಿ ಇವಳನ್ನ ಅಂತ. ಒಂಥರ ನಿಲ್ಲಕ್ಕೂ ಆಗ್ತಿಲ್ಲ, ಕೂರಕ್ಕೂ ಆಗ್ತಿಲ್ಲ, ಬಿದ್ದೋಗೋಕ್ಕೂ ಆಗ್ತಿಲ್ಲ, ಒಂಥರ ಏನೇನೋ ಆಗೋಯ್ತು ನನಗೆ. ಕೇಳಿ ಯಾವಾಗ ಆ ವಾರ್ಡ್ ಮಾಡಿ ಅಂತಾರೆ ಅಡ್ಮಿಟ್ ಮಾಡಿ ಅಂತಾರೆ ಅಂತ ಇದ್ದಾರೋ, ನನ್ನನ್ನು ಇವಾಗ ಅಪ್ಪ ಹತ್ರನೂ ಬಿಡಲ್ಲ, ಆಸ್ಪತ್ರೆಗೆ ಸೇರಿಸ್ಬಿಡ್ತಾರೆ ಅಂತ ಕೇಳಿಸ್ಬಿಡ್ತು ನನಗೆ. ಓಡೋ ಕಾರಲ್ಲಿ ಕೂತ್ಕೊಂಡು ಲಾಕ್ ಮಾಡ್ಕೊಂಬಿಟ್ಟೆ. ಹಿಂಗೆ ಇನ್ನೂ ಬರ್ತಾಯಿಲ್ಲ ಅದು, ಈ ಮೂತಿ ಇಲ್ಲಿದ್ದಿದ್ದು ಇನ್ನೂ ಹಿಂಗೆ ಬರ್ತಾಯಿಲ್ಲ, ಸರಿ ಹೋಗ್ತಾ ಇಲ್ಲ. ನಾನೇ ತಳ್ಕೊತಾ ಇದ್ದೀನಿ, ಕಣ್ಣಲ್ಲಿ ಬರೀ ನೀರು ಬರ್ತಾ ಇದೆ, ವಾಯ್ಸ್ ಬರ್ತಾ ಇಲ್ಲ, ಬೇಡ ಅನ್ನೋಕ್ಕೂ ಆಗ್ತಾ ಇಲ್ಲ ಅವ್ರಿಗೆ. ಇಲ್ಲೆಲ್ಲ ಒಂಥರ ಭಾರ ಭಾರ ಆಗಿ ಹಿಂಗೆ ಆಗೋಗಿದ್ದೆ ನಾನು. ಕೇಳಿ ಸುದ್ದಿನ ಒಂಥರ ಹೇಳೋಕ್ಕಾಗಲ್ಲ ಆ ಭಾವನೆನ ನನಗೆ. ಇವಾಗ ನೆನೆಸ್ಕೊಂಡ್ರು ಒಂಥರ ಮೈಯೆಲ್ಲ ಬಿಸಿ ಆಗ್ತದೆ ನನಗೆ. ಸೊ ಹಾಗಾಗಿತ್ತು. ಅದಾದಮೇಲೆ ಅಮ್ಮ ಹತ್ರ ಹೇಳಬೇಕಲ್ಲ, ಅಮ್ಮಂಗೆ ಹೇಳಕ್ಕೆ ನನಗೆ ಅರ್ಗಿಸ್ಕೊಳಕ್ಕಾಗ್ತಿರ್ಲಿಲ್ಲ. ನೀನು ಹೇಳು, ನಾನು ಹೇಳು, ನೀನು ಹೇಳು. ಆಮೇಲೆ ಸುಧಾರಿಸ್ಕೊಂಡೆ. ಓಡ್ ಬಂದರು, AC ಹಾಕಿದ್ರು, ನೀರು ತಕ್ಷಣ ಕುಡಿಸ್ಬೇಡಿ ಅಂದರು. ಆಮೇಲೆ ಕೂತಿದ್ದೆ, ಸುಮ್ಮನೆ ಕೂತಿದ್ದೆ. ಉಸಿರೆಳ್ಕೊ, ನಿಧಾನಕ್ಕೆ ಇದು ಮಾಡು, ಸಮಾಧಾನ ಮಾಡ್ಕೊ ಅಂತ ಬೆನ್ನೆಲ್ಲ ಉಜ್ಜಿದ್ರು, ಎಲ್ಲ ಮಾಡಿದ್ರು. ಸ್ವಲ್ಪ ಹೊತ್ತಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಮೂತಿ ಎಲ್ಲ ಸೊಟ್ಟ ಎಲ್ಲ ಆಯ್ತಲ್ಲ, ಸರಿ ಹೋಯಿತು. ಸರಿ ಹೋದ್ಮೇಲೆ ಮನೆಗೆ ಹೋದ್ವಿ, ಕರಿಷ್ಮಾಗೆ ಹೋದ್ವಿ. ನಾನೇನು ನನಗೆ ಹೇಳೋ ಆಪ್ಷನು ಕೊಡಲಿಲ್ಲ ಅವರು. ನಮ್ಮ ಅಕ್ಕ ಆಗಲಿ ನನ್ನ ತಮ್ಮ ಆಗಲಿ ಏನೂ ನೀನು ಹೇಳು ಅಂತ ಕೂಡ ಹೇಳಲಿಲ್ಲ ಅವರು. ನನಗೆ ನಂದಾಗಿತ್ತು ನನ್ನ ಪರಿಸ್ಥಿತಿ ಅಂತ ಸುಮ್ಮನೆ ಆಗೋದ್ರು. ನಮ್ಮ ಅಕ್ಕ ಹೇಳಿದ್ಲು, ನಾನು ಹೇಳ್ತೀನಿ ಅಂತ ಹೇಳಿದ್ಬಿಟ್ಟು ಹೇಳಿದ್ಲು. ನಮ್ಮಮ್ಮ ಆ ದೃಶ್ಯ ನಂಗೆ ಮರೆಯೋಕ್ಕೆ ಆಗಲ್ಲ. ಓಡೋಗ್ಬಿಟ್ಟು ಕುಂಕುಮ ತಾತನ ಮುಂದೆ, ನಮ್ಮ ದೇವ್ರ ಮನೆಯಲ್ಲಿ ತಾತನ ಫೋಟೋ ಇಟ್ಟಿದ್ದೀವಿ, ತಾತನ ಮುಂದೆ ಹೋಗ್ಬಿಟ್ಟು ಕುಂಕುಮ ಇಟ್ಕೊಂಡ್ರು. ಫಸ್ಟು ಅರ್ಶಿನ ಹಚ್ಕೊಂಡು ಕುಂಕುಮ ಇಟ್ಕೊಂಡ್ರು. ಆಮೇಲೆ ಸುಮ್ಮನೆ ಕೂತ್ಬಿಟ್ರು, ಏನೂ ಮಾತಾಡಲಿಲ್ಲ. ಆಮೇಲೆ ಅಪ್ಪ ಬಂದರು, ಅಂದರೆ ಅಪ್ಪನ ಕರ್ಕೊಂಬಂದರು.
ಪರ್ಮನೆಂಟಾಗಿ ಮತ್ತೆ ಮಲಗಿದ್ದಲ್ಲಿ ಕೊನೆ ಬಾರಿ.
ಹ್ಞೂ.